ಬೆಳಗ್ಗೆ ಏನು ನಾಷ್ಟ ಮಾಡೋದು, ಮಕ್ಕಳ ಲಂಚ್ ಬಾಕ್ಸಿಗೆ ಏನು ಮಾಡೋದು, ಯಜಮಾನ್ರ ಲಂಚ್ ಬಾಕ್ಸಿಗೆ ಏನು ಮಾಡಿ ಕಳಿಸೋದು, ಮನೆಗೆ ನೆಂಟರು ಬಂದಿದ್ದಾರೆ ಏನು ತಿಂಡಿ ಮಾಡಿ ಕೊಡೋದು, ತುಂಬ ಹಲವಾರು ಬೆಳಗ್ಗೆ ಎದ್ದರೆ ತಲೆಯಲ್ಲಿ ಹಲವಾರು ಟೆನ್ಷನ್ಗಳು ಬಂದ್ಬಿಡುತ್ತೆ. ಬೆಳಗ್ಗೆ ನಾಷ್ಟ ಮಾಡೋಕ್ಕೆ, ಮಧ್ಯಾಹ್ನ ಅಡುಗೆ ಮಾಡೋಕ್ಕೆ. ನಿಮ್ಗೆ ಆ ಟೆನ್ಷನ್ನೇ ಬೇಡ. ಈ ರೆಸಿಪಿ ನೋಡಿ ಫಟಾಫಟ್ ಅಂತ ನೀವು ಐದೇ ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಕೋಬೋದು. ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಾಗೆ ನೀವು ಮಕ್ಕಳ ಲಂಚ್ ಬಾಕ್ಸಿಗಾಗಲಿ, ನಿಮ್ಮ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟಕ್ಕೆ ಯಾವುದಕ್ಕಾದ್ರೂ ಮಾಡ್ಕೋಬೋದು. ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಏನೆಲ್ಲ ತಗೋತಾ ಇದ್ದೀನಿ ಈ ರೆಸಿಪಿ ಮಾಡೋಕ್ಕೆ ಅಂತ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿ. ನಾನಿಲ್ಲಿ ಒಂದು ಪಾತ್ರೆಯಲ್ಲೇ ನೀರು ಹಾಕ್ಕೊಂಡು ನಾನು ತೊಗೊಂಡಿರುವಂಥ ತರಕಾರಿ ನೀರಲ್ಲಿ ಹಾಕಿದ್ದೀನಿ. ಎರಡು ಈರುಳ್ಳಿ, ಒಂದು ಆಲೂಗಡ್ಡೆ, ಚಿಕ್ಕದಾಗಿರುವಂಥ ಒಂದು ಎಲೆಕೋಸು ಮತ್ತು ಒಂದು ಸೌತೆಕಾಯಿ. ಈ ಸೌತೆಕಾಯಿದಲ್ಲಿ ನಾನು ಅರ್ಧ ಸೌತೆಕಾಯಿ ಮಾತ್ರ ತಗೋತೀನಿ, ಇನ್ನು ಅರ್ಧ ಕಟ್ ಮಾಡಿ ತೆಗಿತೀನಿ. ಮೊದಲು ನಾವು ಆಲೂಗಡ್ಡೆ ಸಿಪ್ಪೆ ಎಲ್ಲ ನೀಟಾಗಿ ತಗೋಬೇಕು. ನಿಮ್ಮ ಹತ್ರ ಇನ್ನೂ ತರಕಾರಿ ಜಾಸ್ತಿ ಇದ್ದರೆ ಹಸಿ ಬಟಾಣಿ ಆಗಲಿ ಅಥವಾ ಕ್ಯಾರೆಟು, ಮುಲ್ಲಂಗಿ ಈ ಥರ ತರಕಾರಿಗಳಿದ್ದರೆ ಖಂಡಿತ ನೀವು ಇದನ್ನು ಹಾಕಿ ಮಾಡ್ಬೋದು. ತುರಿದು ಹಾಕಿದ್ರೆ ಮಕ್ಕಳು ಖಂಡಿತ ತಿಂತಾರೆ. ನೀವು ಪಲ್ಯ ಎಲ್ಲ ಮಾಡಿಕೊಟ್ರೆ ಮಕ್ಕಳು ತಿನ್ನೋದೇ ಇಲ್ಲ, ಇಷ್ಟಪಡೋದೇ ಇಲ್ಲ ತರಕಾರಿಗಳು ತಿನ್ನೋಕ್ಕೆ. ಸಾಂಬಾರಲ್ಲಿ ಪಲ್ಯದಲ್ಲಿ ಹಾಕಿಟ್ರೆ ಸೈಡಿಗೆ ಎತ್ತಿಟ್ಟು ಊಟ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಈ ರೀತಿ ಮಾಡಿಕೊಡೋದ್ರಿಂದ ಖಂಡಿತ ಮಕ್ಕಳು ತರಕಾರಿ ತಿಂತಾರೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನಾನಿಲ್ಲಿ ತರಕಾರಿಗಳನ್ನ ನೋಡಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಎಲೆಕೋಸು, ಈರುಳ್ಳಿ ಮತ್ತು ಸೌತೆಕಾಯಿ, ಆಲೂಗಡ್ಡೆ ತುರಿದು ಇಟ್ಕೊಂಡಿದ್ದೀನಿ. ಈ ರೀತಿ ತರಕಾರಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ಆಲೂಗಡ್ಡೆನ ಕಟ್ ಮಾಡಿ ಒಂದು ಬೌಲಲ್ಲಿ ನೀರಲ್ಲಿ ಹಾಕಿ ಇಟ್ಬಿಡಿ, ಈ ರೀತಿ ಬೆಳ್ಳಗಿರುತ್ತೆ. ಇಲ್ಲ ಅಂದರೆ ಹಾಗೆ ಇಟ್ಬಿಟ್ರೆ ಕಪ್ಪಗಾಗುತ್ತೆ. ಇವಾಗ ಅದೆಲ್ಲ ತರಕಾರಿ ಕಟ್ ಮಾಡಿದಾದಮೇಲೆ ನಾನಿಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಇಲ್ಲಿ ನಾನು ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಿಮಗೋಸ್ಕರ ನಾನಿಲ್ಲಿ ಈ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ ಸ್ವಲ್ಪ. ಹಾಗೆ ಇಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನಾನು ತುರಿದಿಟ್ಕೊಂಡಿರುವಂಥ ಆಲೂಗಡ್ಡೆನ ಹಾಕೋತಾ ಇದ್ದೀನಿ. ತುರಿದಿಟ್ಕೊಂಡಿರುವಂಥ ಇಲ್ಲಿ ನಾನು ನೋಡಿ ಎಲ್ಕೋಸನ್ನ ಹಾಕೋತಾ ಇದ್ದೀನಿ. ಹಾಗೆ ಈರುಳ್ಳಿ ಮತ್ತು ಸೌತೆಕಾಯಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ. ಇದಕ್ಕೆ ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಬೇರೆ ಮಸಾಲೆ ನಾನು ಏನನ್ನು ಹಾಕ್ತಾ ಇಲ್ಲ. ಹಾಗೆ ಸಿಂಪಲ್ಲಾಗಿ ಈ ರೀತಿ ನೀವು ಮಾಡ್ಕೋಬೋದು. ಇದನ್ನೆಲ್ಲ ಹಾಕಿದಾದ್ಮೇಲೆ ನೋಡಿ ನೀಟಾಗಿ ಕಲಿಸ್ಕೋಬೇಕಿದು ಹಿಟ್ಟನ್ನು ತರಕಾರಿಯಲ್ಲಿ ನೀಟಾಗಿ ಮಿಕ್ಸ್ ಆಗಬೇಕು. ಈ ರೀತಿ ನೀವು ಕಲಿಸ್ಕೊಳ್ಳಿ. ನಿಮಗೇನಾದರೂ ಎಲ್ಲ ತರಕಾರಿ ಜಾಸ್ತಿ ಆಗುತ್ತೆ ಅಂದ್ಕೊಂಡ್ರೆ ಹಿಟ್ಟು ಹಾಕ್ಕೋಬೋದು. ಇಲ್ಲಿ ತರಕಾರಿ ಜಾಸ್ತಿ ಹಾಕಿ ಮಾಡಿದ್ರೇ ಮಕ್ಕಳಿಗೆ ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿ ಬೇಯುತ್ತೆ. ಆವಾಗ ತಿನ್ನೋಕ್ಕೆ ಮಕ್ಕಳಿಗೆ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ ಕರೆಕ್ಟಾಗಿ ಇವಾಗ ಹದವಾಗಿ ಹಿಟ್ಟು ಈ ರೀತಿ ಕಲಿಸ್ಕೊಳ್ಳಿ. ಒಂದು ಅಳತೆಗೆ ದೋಸೆ ಹಿಟ್ಟಿನ ಅಳತೆಗೆ ನೀವು ಇದನ್ನು ಕಲಿಸ್ಕೊಳ್ಳಿ. ಈಗ ಕರೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ. ಇಲ್ಲಿ ನಾವು ಹಾಗೆ ಗ್ಯಾಸನ್ನು ಹಚ್ಬಿಟ್ಟು ಇಲ್ಲಿ ನಾನು ದೋಸೆ ಹಂಚನ್ನು ಇಟ್ಟು ದೋಸೆ ಹಂಚನ್ನು ಕಾಯೋಕ್ಕೆ ಬಿಡೋಣ. ನೋಡಿ, ಇಲ್ಲಿ ಗ್ಯಾಸ್ ಹಚ್ತಾ ಇದ್ದೀನಿ, ದೋಸೆ ಹಂಚು ಕೂಡ ನಾನು ಇಲ್ಲಿ ಇಟ್ಟಿದ್ದೀನಿ. ಇದನ್ನು ಸ್ವಲ್ಪ ಕಾಯಬೇಕು, ಸ್ವಲ್ಪ ಕಾಯೋವರೆಗೂ ವೆಯ್ಟ್ ಮಾಡೋಣ. ಇದು ಹಂಚು ಕಾದ ಮೇಲೆ ನಾವಿಲ್ಲಿ ಈಗ ದೋಸೆನ ಹಾಕೋಣ. ಇದು ನೀವು ಮಾಡ್ಕೊಳ್ಳೋದು ತುಂಬಾ ಈಸಿ, ಐದೇ ನಿಮಿಷದಲ್ಲಿ ಬೆಳಗ್ಗೆ ನಿಮಗೆ ಆಗ್ಬಿಡುತ್ತೆ. ನೈಟು ನೀವು ಸ್ವಲ್ಪ ಫ್ರೀ ಇದ್ದಾಗ ತರಕಾರಿ ಕಟ್ ಮಾಡಿ ಇಟ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ನೀವು ಈ ರೀತಿ ಕಲಿಸ್ಬಿಟ್ಟು ಹಾಕಿ ಮಾಡಿಕೊಟ್ಬಿಟ್ರೆ ಸಾಕು. ಇದಕ್ಕೆ ಚಟ್ನಿ ಪಲ್ಯ ಏನೂ ಬೇಕಾಗಲ್ಲ. ಇಲ್ಲ ನಾವು ಬೇಕು ಹಸಿಮೆಣ್ಸಿನ್ಕಾಯಿ ಮಕ್ಕಳು ತಿನ್ನಲ್ಲ ಅನ್ನೋರು ಹಾಗೆ ಕಲಸಿ ದೋಸೆ ಮಾಡಿಕೊಂಡು ನೀವು ಸೈಡಿಗೆ ಬೇಕಾದರೆ ಚಟ್ನಿ ಕೂಡ ಮಾಡಿ ಕೊಡ್ಬೋದು ಮಕ್ಕಳಿಗೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಎರಡು ನಿಮಿಷ ಅದ್ರ ಮೇಲೆ ಮುಚ್ಚಿ ಬೇಯಿಸ್ಕೊಳ್ಳಿ. ತುಂಬ ಬೇಗನೆ ಬೆಂದ್ಬಿಡುತ್ತೆ, ತುಂಬ ಟೈಮೂ ತೊಗೊಳ್ಳೋದಿಲ್ಲ, ತುಂಬ ಬೇಗ ಬೇಯುತ್ತೆ. ಹಾಗೆ ಇದಕ್ಕೆ ನಾವು ಗೋಧಿ ಹಿಟ್ಟು ಬಳಸೋದ್ರಿಂದ ಚಪಾತಿ ಎಲ್ಲ ತಿಂದರೆ ಹೇಗೆ ನಮಗೆ ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತೀವಲ್ಲ, ಅದೇ ಥರ ಇದು ಕೂಡ ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳೋದ್ರಿಂದ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಮೇನಾಗಿ ತರಕಾರಿ ಇರೋದ್ರಿಂದ ತುಂಬಾ ಒಳ್ಳೆಯದು. ಈಗ ಒಂದು ಸೈಡು ಬೆಂದಿದೆ ನೋಡಿ, ಒಳ್ಳೆ ಕಲರಾಗಿ ಚೆನ್ನಾಗಿ ಬೆಂದಿದೆ ಒಂದು ಸೈಡು. ಇವಾಗ ಇನ್ನೊಂದು ಸೈಡನ್ನು ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ರೀತಿ ಕಂಡಾಗ ಮಕ್ಕಳು ಯಾಕೆ ತಿನ್ನಲ್ಲ ಹೇಳಿ, ಆರಾಮಾಗಿ ತಿಂತಾರೆ. ಆರಾಮಾಗಿ ನೀವು ಮಾಡಿಕೊಡ್ಬೋದು, ತುಂಬ ಬೇಗನೆ ಆಗುತ್ತೆ ಬೆಳಗ್ಗೆ ನಿಮಗೆ ಟೈಮ್ ಇಲ್ಲ ಅನ್ನೋರು. ಇವಾಗ ನೋಡಿ, ಇದು ಕರೆಕ್ಟಾಗಿ ಬೆಂದಿದೆ. ಇದನ್ನು ತೆಗೆದುಬಿಡೋಣ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಕಲರ್ ನೋಡಿದ್ರೇ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ದೊಡ್ಡವ್ರಿಗಾದರೆ ನೀವು ಹಸಿಮೆಣಸಿನ್ಕಾಯಿ ಹಾಕಿರ್ತೀರಲ್ಲ, ಅದಕ್ಕೆ ಚಟ್ನಿ ಅದು ಏನೂ ಅವಶ್ಯಕತೆ ಇಲ್ಲ, ಹಾಗೆ ಕೂಡ ನೀವು ಇದನ್ನು ತಿನ್ಬೋದು. ಈಗ ಮತ್ತೆ ನಾನು ಇನ್ನೊಂದು ಹಾಕಿ ತೋರಿಸ್ತಾ ಇದ್ದೀನಿ. ಹಾಕೋ ಟೈಮಲ್ಲಿ ನೀವು ಹಿಟ್ಟನ್ನು ಪ್ರತಿ ಸತಿನೂ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ತರಕಾರಿ ಒಂದು ಕಡೆ ಉಳ್ಕೊಂಬಿಡುತ್ತೆ, ಹಾಗೆ ತಿಳು ಅನ್ನೋದು ಸ್ವಲ್ಪ ಒಂದು ಕಡೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಎಲ್ಲ ನೀಟಾಗಿ ಹಾಕೋ ಯಾವಾಗ ಹಾಕ್ತೀರಾ ಆವಾಗ ಒಂದೊಂದು ಸತಿ ನೀವು ನೀಟಾಗಿ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ಇನ್ನೊಂದು ಹಾಕಿದ್ನ, ಅದು ಕೂಡ ಚೆನ್ನಾಗಿ ಬೆಂದಿದೆ. ಅದೇ ಥರ ಅದನ್ನು ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಮತ್ತೆ ತಿರುಗಿಸ್ಕೊ ಹಾಕ್ಕೊಂಡು ಈ ರೀತಿ ಇನ್ನೊಂದು ಸೈಡನ್ನು ಎತ್ತೆತ್ತು ಹಾಕ್ಕೊಂಡು ಬೇಯಿಸ್ಕೊಂಬಿಡಿ. ಇವಾಗ ನಮಗೆ ಕರೆಕ್ಟಾಗಿ ನೋಡಿ ಗೋಸ್ ಗೋಧಿ ತರಕಾರಿ ದೋಸೆನ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ. ಐದೇ ನಿಮಿಷದಲ್ಲಿ ನಿಮಗೆ ರೆಡಿ ಆಗಿಬಿಡುತ್ತೆ ಇದು, ತುಂಬ ಟೈಮ್ ತೊಗೊಳಲ್ಲ. ಇದೇ ಥರ ಐದು ನಿಮಿಷ ಹತ್ತು ನಿಮಿಷದಲ್ಲಿ ನಿಮಗೆ ಬೆಳಗ್ಗೆ ಟೈಮ್ ಇಲ್ಲ, ಬೇಗ ಮಾಡಬೇಕನ್ನೋ ರೆಸಿಪಿಗಳು ತುಂಬಾ ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಕೆಲವೊಂದು ಲಿಂಕ್ಗಳು ಕೂಡ ನಾನು ಕೊಟ್ಟಿರ್ತೀನಿ, ನೀವು ಯಾರಾದರೂ ನೋಡಬೇಕಂದ್ರೆ ಖಂಡಿತ ಹೋಗಿ ನೋಡಿ, ನಿಮಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನೀವು ನನಗೆ ಹೆಲ್ಪ್ ಮಾಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಒಂದು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.